ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತು ಈಗ ಪೀರಿಯಡ್ ಮಿಸ್ ಆಗಿರುತ್ತೆ ಅಲ್ವಾ? ಸೊ ಯಾವಾಗ ನಾವು ಗರ್ಭಿಣಿ ಅಂತ ತಿಳ್ಕೊಳೋದು ಅಂತ ಹೇಳ್ತಿರೋದು. ಸೊ ನಮಗೆ 25 ಡೇಸ್ಗೆ, ಆ 22 ಡೇಸ್ಗೆ ಎಲ್ಲ ಸಿಮ್ಟಮ್ಸು, ಕೆಲವೊಂದು ಸಿಮ್ಟಮ್ಸು ಕೆಲವೊಬ್ರಲ್ಲಿ ಕಂಡು ಬರುತ್ತೆ, ಕೆಲವೊಬ್ರಲ್ಲಿ ಕಂಡು ಬರೋಲ್ಲ. ಸೊ ಯಾಕೆ ಹೇಳ್ತಾ ಇರೋದು ಅಂತ ಅಂದರೆ, ಕೆಲವೊಬ್ರಿಗೆ ಗೊತ್ತಿಲ್ದಲೆ ಪ್ರೆಗ್ನೆಂಟು ಅಂತ ಮಿಸ್ಕ್ಯಾರೇಜ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಮುಂಜಾಗ್ರತೆಗೋಸ್ಕರ ಈ ಥರ ಸಿಮ್ಟಮ್ಸ್ ಕಂಡು ಬರುತ್ತೆ ಅಂತ ಹೇಳ್ತಿರೋದು. ಮೇಯ್ನ್ ಏನು ಅಂತ ಅಂದರೆ, ಪ್ರೆಗ್ನೆನ್ಸಿಯವರು ರೆಗ್ಯುಲರ್ ಪೀರಿಯಡ್ ಆಗ್ತಾ ಇರ್ತಾರಲ್ವ ಕೆಲವೊಬ್ಬರು ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಾ ಇರ್ತಾರೆ. ಅವರು ಡಾಕ್ಟರ್ ಹತ್ರ ತೋರಿಸಿ ಕನ್ಫರ್ಮ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ರೆಗ್ಯುಲರ್ ಪೀರಿಯಡ್ ಇರುತ್ತಲ್ಲ, ಅವರು ಒಂದು ವೀಕ್ ಆಫ್ಟರ್ ಒಂದು ವೀಕ್ ಆದಮೇಲೆ ಪ್ರೆಗ್ನೆನ್ಸಿ ಚೆಕಪ್ ಮಾಡ್ಕೊಳ್ಳಿ. So confirmation urine pregnancy test ಮನೆಯಲ್ಲೇ ಮಾಡ್ಕೊಳ್ಳಿ. ಕನ್ಫರ್ಮ್ ಆಗಿದ್ರೆ ಹಾಸ್ಪಿಟಲ್ಗೆ ಹೋಗಿ ತೋರಿಸಿ, ಅವರು ಬ್ಲಡ್ ಚೆಕಪ್ ಮಾಡ್ತಾರೆ. ಮೇಯ್ನ್ ಸಿಮ್ಟಮ್ಸ್ ಏನು ಅಂತ ಅಂದರೆ, ಬ್ರೆಸ್ಟ್ ಟೆಂಡರ್ನೆಸ್ ಆಗುವಂಥದ್ದು, ಅಂದರೆ ನಮಗೇನೋ ಒಂಥರ ಪೇಯ್ನ್ ಆಗೋವಂಥದ್ದು, ಹಿಂಗೆ ನಮ್ಮ ಬಾಡಿಲಿ ಚೇಂಜಸ್ ಆಗುವಂಥದ್ದು, ಅಂದರೆ ಹಾರ್ಮೋನ್ ಚೇಂಜಸ್ ಆಗ್ತಾ ಇರುತ್ತಲ್ವ, ಆದ್ದರಿಂದ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ವಾಮಿಟಿಂಗ್ ಆಗುವಂಥದ್ದು, ಬೆಳಗ್ಗೆ ಎದ್ದ ತಕ್ಷಣ ವಾಕರಿಕೆ ಆಗುವಂಥದ್ದು, ಯಾವುದೇ ಸ್ಮೆಲ್ ಕಂಡ್ರೂ ಆಗೋದಿಲ್ಲ ಅಂಥದ್ದು, ನೀರು ಕುಡಿದ್ರೂ ಸಹ ವಾಮಿಟ್ ಆಗುವಂಥದ್ದು, ಆಮೇಲೆ ತುಂಬ ನಿದ್ದೆ ಬರುವಂಥದ್ದು. ಕೆಲವೊಬ್ರಿಗೆ ತುಂಬ ನಿದ್ದೆ ಬರುತ್ತೆ, ಕೆಲವೊಬ್ಬರಿಗೆ ನಿದ್ದೆ ಬರೋಲ್ಲ. ಎಷ್ಟು ನಿದ್ದೆ ಮಾಡಬೇಕು ಅಂದ್ಕೊಂಡ್ರು ಏನೋ ಒಂಥರ ಒಂದು ಸತಿ ನಗುವಂಥದ್ದು, ಅಳುವಂಥದ್ದು, ಈ ಥರ ಎಲ್ಲ ಸಿಮ್ಟಮ್ಸ್ ಆಗ್ತಾ ಇರುತ್ತೆ. ಮತ್ತು ಹೆಡ್ಡೇಕ್ ಬರುವಂಥದ್ದು, ತಲೆ ಸುತ್ತಾಗುವಂಥದ್ದು. ಯಾಕೆ ಅಂತ ಅಂದರೆ, ಈಗ ಪ್ರೊಜೆಸ್ಟ್ರಾನ್ ಹಾರ್ಮೋನು ತುಂಬ ಉತ್ಪತ್ತಿ ಆಗ್ತಾರೆ, ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇರುತ್ತಲ್ಲ ನಮ್ಮ ಬಾಡೀಲಿ, ಆದ್ದರಿಂದ ನಮ್ಮ ಬಾಡೀಲಿ ಚೇಂಜಸ್ ಅನ್ನೋದು ಕಾಣ್ತಾ ಇರುತ್ತೆ. ಆಮೇಲೆ ಗ್ಯಾಸ್ ಥರ, ಗ್ಯಾಸ್ ಹೊಟ್ಟೆಯಲ್ಲಿ ಗ್ಯಾಸ್ ಥರ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬರ ಬಂದಿರೋ ಥರ ಫೀಲ್ ಆಗೋವಂಥದ್ದು. ಆಮೇಲೆ ತುಂಬ ಸತಿ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಅಂದರೆ ಯೂರಿನರಿ ಬ್ಲ್ಯಾಡರ್ಗೆ ಒತ್ತಡ ಬೀಳ್ತಾ ಇರುತ್ತೆ ಅಲ್ವ ಪ್ರೆಗ್ನೆಂಟ್ ಆದಮೇಲೆ. ಸೊ ಅದರಿಂದ ಯೂರಿನ್ ಬೇಗ ಪಾಸ್ ಮಾಡಬೇಕು ಅನ್ಸೋದು, ಪದೇ ಪದೇ ಯೂರಿನ್ಗೆ ಹೋಗಬೇಕು ಅನ್ಸೋದು. ಅದಾದಮೇಲೆ ವೈಟ್ ಡಿಸ್ಚಾರ್ಜ್ ಆಗೋವಂಥದ್ದು, ಅಂದರೆ ಬಿಳಿ ಬಟ್ಟೆ ಥರ ಮಂತ್ಲಿ ಆದಮೇಲೆ ಕಾಣಿಸ್ಕೊಳೋ ಅಂಥದ್ದು. ಅಂದರೆ ಅದು ಗಟ್ಟಿಗೆ ತಿನ್ನಿ ಥರ milk colour, white colour ಇರುತ್ತೆ. ಸೊ ಅದನ್ನು ನಾವು ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡ್ಕೊಂಡಾದ್ಮೇಲೆ ಡಾಕ್ಟರ್ಗೆ ಕನ್ಸಲ್ಟ್ ಮಾಡ್ಕೋಬೇಕು. ಆಮೇಲೆ ಏನೇ ತಿಂದರೂ ಆಹಾರನ ಜೀರ್ಣ ಆಗಲ್ಲ ನಮ್ಮ ಬಾಡೀಲಿ, ಆ ಥರ ಅಜೀರ್ಣ ಆಗುವಂಥದ್ದು. ಆಮೇಲೆ ಕೆಳೆ ಹೊಟ್ಟೆ ಕೆಳೆಯಲ್ಲಿ ಸೆಳೆತ ಸೆಳೆತ ಸ್ಟಾರ್ಟ್ ಆಗುವಂಥದ್ದು.
ಬೆನ್ನು ನೋವು, ಹೊಟ್ಟೆ ನೋವು ಎಲ್ಲ ಸ್ಟಾರ್ಟ್ ಆಗುವಂಥದ್ದು, ಒಂಥರ ಮೈಯೆಲ್ಲ ಭಾರ ಅನಿಸೋದು, ಸುಸ್ತು ಅನಿಸೋದು, ಯಾವಾಗಲೂ ಮಲಗಬೇಕು ಅಂತ ಅನಿಸೋದು, ಈ ಥರ ಎಲ್ಲ ಸಿಮ್ಟಮ್ಸ್ ಕಂಡು ಬರುತ್ತೆ. ಆಮೇಲೆ ಫುಡ್ ಕ್ರೇವಿಂಗ್ಸ್ ಗೊತ್ತಾಗುತ್ತೆ ಕೆಲವೊಬ್ಬರಿಗೆ. ಈಗ ಒಗ್ಗರಣೆ ಹಾಕೋದಂಥದ್ದು ಆಗೋಲ್ಲ, ಕೆಲವೊಬ್ಬರಿಗೆ ಸ್ಮೆಲ್ಲೇ ಆಗೋಲ್ಲ, ಅಡುಗೆ ಮಾಡ್ತಾಯಿದ್ರೆ ಸ್ಮೆಲ್ ಆಗೋಲ್ಲ, ವಾಮಿಟ್ ಬರೋವಂಥದ್ದು. ಆಮೇಲೆ ಕೆಲವೊಬ್ರಿಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಸ್ಟಾರ್ಟ್ ಆಗೋವಂಥದ್ದು. ಅಂದರೆ ಹೀಟ್ ಪದಾರ್ಥ, ಆದಷ್ಟು ಹೀಟ್ ಪದಾರ್ಥ ಅವಾಯ್ಡ್ ಮಾಡಿ. ಕೆಲವೊಬ್ಬರು ಈಗ ವಾಮಿಟ್ ಮಾಡಿ ಮಾಡಿ ತುಂಬಾ ನೀರೆಲ್ಲ ಆಚೆ ಹೋಗಿರುತ್ತೆ ಅಲ್ವಾ, ಸೊ ಆ ಟೈಮಲ್ಲಿ ಕಾನ್ಸ್ಟಿಪೇಷನ್, ಮಲಬದ್ಧತೆ ಆಗುವಂಥದ್ದು. ಮತ್ತು ಸ್ವೀಟನ್ನ ಅವಾಯ್ಡ್ ಮಾಡಿ. ಆ ಥರ ಪ್ರೆಗ್ನೆಂಟ್ ಅಂತ ಗೊತ್ತಾದರೆ ಸ್ವಲ್ಪ ಸ್ವೀಟನ್ನ ಅವಾಯ್ಡ್ ಮಾಡೋವಂಥದ್ದು, ಜಂಕ್ ಫ್ರೂಟೆಲ್ಲ ಅವಾಯ್ಡ್ ಮಾಡೋ ಅಂಥದ್ದು. ಯಾಕಂದರೆ ಒಳ್ಳೆಯದಲ್ಲ ಅದೆಲ್ಲ. ಸುಮ್ಮನೆ ಏನೋ ಬಾಯಿ ರುಚಿಗೆ ತಿಂದ್ಬಿಡ್ತೀವಿ, ಸುಮ್ಮನೆ ನಮಗೆ ಪ್ರಾಬ್ಲಮ್ ಆಗೋದು ಬೇಬಿಗೆ. ಸೊ ಜಂಕ್ ಫ್ರೂಟ್ನೆಲ್ಲ ಅವಾಯ್ಡ್ ಮಾಡಿ. ಮತ್ತು ಕೆಲವೊಬ್ಬರು ಸೆನ್ಸಿಟಿವ್ ಸ್ಕಿನ್ ಇರೋವಂಥದ್ದಕ್ಕೆ ಅಲರ್ಜಿ ಆಗುವಂಥದ್ದು, ಮತ್ತು ಸ್ಕಿನ್ನು ಚೇಂಜಸ್ ಆಗುವಂಥದ್ದು, ಕಲ್ಲರು, ಕೆಲವರು ಪಿಂಪಲ್ಸ್ ಆಗುವಂಥದ್ದು ಫೇಸಲ್ಲಿ, ಕತ್ತೆಲ್ಲ ಬ್ಲ್ಯಾಕ್ ಆಗೋವಂಥದ್ದು. ಮತ್ತು ಇದೆಲ್ಲ ನನ್ನ ಪ್ರೆಗ್ನೆನ್ಸಿ ಜರ್ನಿಲೂ ನನಗೆ ಈ ಥರ ಎಲ್ಲ ಸಿಮ್ಟಮ್ಸ್ ಕಂಡು ಬಂದಿದೆ. ನನ್ನ ಪ್ರೆಗ್ನೆನ್ಸಿಲಿ ವಾಮಿಟಿಂಗ್ ತುಂಬ, ನನಗೆ ವಾಮಿಟಿಂಗು, ಸುಸ್ತು, ಯಾವಾಗಲೂ ಮಲಗಬೇಕು ಅನ್ಸೋದು. ಸೊ ಈ ಥರ ಎಲ್ಲ ನನ್ನ ಪ್ರೆಗ್ನೆನ್ಸಿಯಲ್ಲೂ ನನಗೆ ಸಿಮ್ಟಮ್ಸ್ ಕಂಡು ಬಂದಿದೆ. ಆದ್ದರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ನೀವು ಮುಂಜಾಗ್ರತೆಯಾಗಿರಲಿ ಅಂತ, ಯಾವುದೇ ಪ್ರಾಬ್ಲಮ್ ಆಗಬಾರ್ದು ಅಂತ. ಯಾವಾಗ ಟೆಸ್ಟ್ ಮಾಡಬೇಕು ಅಂದರೆ, ಈಗ ಇರ್ರೆಗ್ಯುಲರ್ ಪೀರಿಯಡ್ ಇರೋರಿಗೆ ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಮಾಡಬೇಕು. ರೆಗ್ಯುಲರ್ ಪೀರಿಯಡ್ ಇರೋ ಅಂಥವ್ರು ಆಫ್ಟರ್ 25, ಈಗ ಪೀರಿಯಡ್ ಇವತ್ತು 30 ಡೇಟಲ್ಲಿ ನಿಮ್ಮದು ಪೀರಿಯಡ್ ಇತ್ತು ಅಂದರೆ, ಅವತ್ತು ಸ್ಕಿಪ್ ಆಗಿದೆ ಅಂತ ಅಂದರೆ ಆಫ್ಟರ್ 1 ವೀಕ್ ಆದಮೇಲೆ ಯೂರಿನ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಕನ್ಫರ್ಮ್ ಬರುತ್ತೆ. ಕನ್ಫರ್ಮ್ ಬರಲಿಲ್ಲ ಅಂದರೆ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟೇಷನ್ ಮಾಡಬೇಕು. ಆಮೇಲೆ ಇನ್ನೊಂದು ಏನು ಅಂತಂದರೆ, ಈ ಭಾರವಾಗಿರೋವಂಥ ವಸ್ತು ಎತ್ತೋದು, ಆಮೇಲೆ ಮೆಟ್ಲು ಹತ್ತೋದು, ತುಂಬ ಸ್ಟ್ರೆಸ್ ತಗೊಳೋದು, ತುಂಬ ಕೆಲಸ ಇರೋವಂಥವ್ರು ಸ್ವಲ್ಪ ಕೆಲಸ ಅವಾಯ್ಡ್ ಮಾಡಿ. ಆ ಟೈಮಲ್ಲಿ ಒಂದು 3 ಮಂತ್ಸು ಹುಷಾರಾಗಿರಬೇಕು. ಆದಷ್ಟು 1 to 3 months ತುಂಬ ಕೇರ್ಫುಲಿ ಆಗಿರಿ. ಆಮೇಲೆ ಈ ಹೀಟ್ ಪದಾರ್ಥನ ಅವಾಯ್ಡ್ ಮಾಡಿ. ಇದೆಲ್ಲ ಸಿಮ್ಟಮ್ಸ್ ಇದ್ದರೆ ಡಾಕ್ಟರ್ನ ಮೀಟ್ ಮಾಡಿ ಹೋಗಿ. ಮತ್ತು ಏನು ಅಂತಂದರೆ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೀರು ಕುಡಿಬೇಕು. ಚೆನ್ನಾಗಿ ನೀರು ಕುಡ್ದಷ್ಟು ಈ ಯೂರಿನ್ ಇನ್ಫೆಕ್ಷನ್ನು ಇದೆಲ್ಲ ನಮಗೆ ಆಗಲ್ಲ. ಇಲ್ಲ ಅಂದರೆ ಯೂರಿನ್ ಇನ್ಫೆಕ್ಷನೆಲ್ಲ ನಮ್ಗೆ ಆಫ್ಟರ್ 1.5 ತಿಂಗಳು, 2 ತಿಂಗಳಿಂದಲೇ ಸ್ಟಾರ್ಟ್ ಆಗಿಬಿಡುತ್ತೆ. ಸುಮ್ಮನೆ ನಾವೇ ತೊಂದರೆ ಮಾಡ್ಕೊಂಬಿಡ್ತೀವಿ. ಸೊ ಆದಷ್ಟು ನೀರು ಚೆನ್ನಾಗಿ ಕುಡೀರಿ. ವಾಮಿಟ್ ಆಗುತ್ತೆ ಅನ್ನೋ ಟೈಮಲ್ಲಿ ಏನಾದರೂ ಸ್ವಲ್ಪ ಬಾಯಿಗೆ ಜೀರಿಗೆ, ಸಕ್ಕರೆ ಅಥವಾ ಏನಾದರೂ ಸ್ವಲ್ಪ ಕಾಳು ಬಾಯಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಕನ್ಫರ್ಮ್ ಆದರೆ ಕನ್ಸೀವು, ಗಟ್ಟಿ ಪದಾರ್ಥ ಏನಾದರೂ ತಿನ್ನಿ. ಈ ರಸ್ಕು ಅಂಥದ್ದು ಏನಾದರೂ ತಿಂದರೆ ವಾಮಿಟಿಂಗ್ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಸೊ.